ಏನ ಬಡವ್ರಿಗೆ ಏನದ, ದುಡಿಬೇಕು, ಮಕ್ಕಳು ಓದಿಸ್ಬೇಕು, ಅದೇ ಕೆಲಸ, ಇನ್ನೇನದ.
ಹ್ಮ್. ನೀನ್ ನಿನ್ ಮಕ್ಕಳನ್ನ ಓದ್ಸಕತ್ತಿದ್ಯಮ್ಮ?
ಹಾ, ನನ್ ಮಕ್ಳು ಓದ್ಯಾರ ಇಬ್ರು. ಒಬ್ಬಾತ ಡಿಗ್ರಿ ಮುಗಿಸ್ಯಾನ, ಒಬ್ಬಾಕಿ BCom MCom ಮಾಡ್ಯಾಳ, ಡಿಗ್ರಿ ಮುಗಿಸ್ಯಾನ.
ಇಬ್ರು ಇದಾರ ಮಕ್ಕಳು? ಓ ಸೂಪರ್ ಅಲ್ಲ. ಡಿಗ್ರಿ ಮುಗ್ಸ್ಯಾನಮ್ಮ?
ಹಾ, ಬೆಂಗಳೂರಾಗ ಜಾಬ್ ಮಾಡ್ತಾನ. ಓದ್ಬೇಕು, ಎಲ್ಲಾರ ಮಕ್ಳು ಓದ್ಬೇಕು, ನನ್ ಮಕ್ಳನ್ನ.
ಓಕೆ. ಹಾ, ತಾಯಮ್ಮ.
ನನ್ನ ಹೆಸರು ತಾಯಮ್ಮ. ನಾವು 35 ಜನ ಇದೀವಿ.
35.
ಅನ್ನ ಬ್ಯಾಳೆ ಎಲ್ಲ ಮಾಡ್ಕೊಂಡು ರಾತ್ರಿ ಊಟ ಮಾಡಿ ಮಲಗಿಸಿ 9 ಗಂಟೆ, ಮತ್ತೆ 4 ಗಂಟೆ.
ಅನ್ನ ಬೇಡ. ಮತ್ತೆ 9, ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದು ಹೋಗ್ಬೇಕು.
ಅಂದಾಜ್ ಅಂದ್ರ 300 ಎಕರೆ ಆಗ್ಬೋದು.
300. ಓ, ಅಂದ್ರೆ ಒಬ್ಬೊಬ್ರಿಗೆ ಎಷ್ಟು ಬೀಳುತ್ತಮ್ಮ ಒಂದ್ ದಿನಕ್ಕೆ ಕೂಲಿ?
ಒಂದಿನಕ್ಕ 700, 800, 900, 1000.
ಹಾ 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 ಹಾ.
ಬಡವ್ರ ಕೆಲಸ ಏನಿರುತ್ತೆ ಅದೇ ಕೆಲಸ, ದುಡಿಯೋದು, ಹೊಟ್ಟೆ ತುಂಬ ಏನಾಗಿಲ್ಲ, ಎಲ್ಲಾರು ಚೆನ್ನಾಗೆ ದುಡಿದ್ರೇನೆ ಚಂದ ಇರ್ತೀವಿ.
ಒಳ್ಳೇದು. ಹಾ ಹಾ. ಅಲ್ಲ ಮ್ಯಾನ. ಹಾ, ಹೌದೌದು, ಹೌದೌದು.
ದುಡ್ಲಿಕ್ಕೆ ಏನ ಮೈ ಬೆಳಿತದ. ನಾನು ಮೋಟ ಮಾಡಿ ಮತ್ತೆ 10 ವರ್ಷ ಆಯ್ತು.
ಸೂಪರ್ ಅಲ್ಲಮ್ಮ.
ಹಾ, 1 ರೂಪಾಯಿ ಯಾರು ತೊಡ್ರೆ ಬಂದಿಲ್ಲ.
ಹಾ ಹಾ.
ಇದು ಪಿ ಅಂದ್ರೆ ಪ್ರೆಸೆಂಟ್, ಎ ಅಂದ್ರೆ ಆಬ್ಸೆಂಟ್.
ಓಕೆ ಓಕೆ.
ಅವರು ಇವತ್ತ ಬಂದಿದ್ರೆ ಪ್ರೆಸೆಂಟ್, ಬಂದಿಲ್ಲ ಅಂದ್ರೆ ಆಬ್ಸೆಂಟ್.
ಆಬ್ಸೆಂಟ್.
ದ್ಯಾವಮ್ಮ ಅಂಬೋರ್ದು 13 ಆಳು, ಅದಕ್ಕೆ 13 ಆಳು ಪೇಮೆಂಟ್ 9800 ರೂಪಾಯಿ ಮಾಡಿದ್ರೆ 753 ರೂಪಾಯಿ ಒಂದು ದಿನಕ್ಕೆ.
ಓಕೆ. ಒಂದು ದಿನಕ್ಕೆ ಬಿದ್ದಂಗಾಯ್ತು.
ಒಂದು 3 ತಿಂಗಳ ಖಾಲಿ ಇರ್ತೀವಣ್ಣ, 9 ತಿಂಗಳ ಕೆಲಸ ಮಾಡ್ತೀವಣ್ಣ ನಾವು.
ಓ.
ರೈತರ ಬಗ್ಗೆ ಎರಡು ಮಾತಲ್ಲ, ಬೆಳಕರೆ ಮಟ್ಟ ಹೇಳಿದ್ರು ನಾವು ಕಮ್ಮಿ.
ಹಾ.
ನಾವು ಅವರಿಂದನೇ ನಾವು ಇವತ್ತ ಒಂದು ಏನೋ ಒಂದು ತುತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ನಾವು ರೈತರಿಂದಾನೇ ಅಣ್ಣ.
ಓಕೆ. ಹೌದು. ಹಾಂ.
ನಮ್ ಕಡೆಯಿಂದನು ನಮ್ಮ ಮೋಟದ ಕಡೆಯಿಂದನು ರೈತರಿಗೆ ಆಲ್ the best ಅಣ್ಣ.
Thank you, thank you, thank you.
Okay.
ವೀಕ್ಷಕರೇ ನಮಸ್ಕಾರ. ನಾನು ನಿಮಗೆ ತಿಳಿಸೋದೇನೆಂದರೆ, ಈ ವಿಡಿಯೋದಲ್ಲಿ ಈ ಲೇಬರ್ ಬಗ್ಗೆ ನಾನೇನು ಒಂದು ಸಂದರ್ಶನ ಮಾಡಿದೆ. ಈ ಲೇಬರ್ ಜೊತೆ ಸುಮಾರು ವಿಚಾರಗಳನ್ನ ಇವರು ಹಂಚ್ಕೊಂಡ್ರು, ತುಂಬ ಇಂಟ್ರೆಸ್ಟ್ ಆಗಿರೋಂಥ ವಿಚಾರಗಳನ್ನ ಹಂಚ್ಕೊಂಡ್ರು. ಹಾಗಾಗಿ ವಿಡಿಯೋ ತುಂಬ ಲೆಂತ್ ಆಯಿತು, ಒಂದು ಸುಮಾರು 20-25 ನಿಮಿಷದ ವಿಡಿಯೋ ಆಯಿತು. ಅದಕ್ಕಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಿಮಗೆ ಬೇಜಾರಾಗಬಾರ್ದು, ಬೋರ್ ಆಗಬಾರ್ದು ಅಂತೇಳಿ ಪಾರ್ಟ್ 1 ಪಾರ್ಟ್ 2 ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಕಂಪ್ಲೀಟಾಗಿ ನೀವು ವಿಡಿಯೋನ ನೋಡಿ. ತುಂಬ ಅಚ್ಚುಕಟ್ಟಾಗಿ ತಮ್ಮ ಬಗ್ಗೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರೋದು, ಪ್ರತಿಯೊಂದು ಪಿನ್ ಟು ಪಿನ್ನು ನಾನು ಯಾವುದನ್ನು ಕಟ್ ಮಾಡಿ ಆ್ಯಡ್ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ. ಈಚ್ ಆ್ಯಂಡ್ ಎವ್ರಿ ಮೆಸೇಜ್ನ ನಿಮಗೆ ತಿಳಿಸ್ಬೇಕು ಅಂತೇಳಿ ನಾನು ಪಾರ್ಟ್ 1 ಪಾರ್ಟ್ 2 ವೀಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆ ತನಕ ಎರಡು ವೀಡಿಯೋಗಳನ್ನ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೂ ಕೂಡ ಆಲ್ the best and ರೈತರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಶೇಷ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈ ಲೇಬರ್ಗಳ ಒಂದು ಮೋಟ ಅಂತಲೇ ಹೇಳ್ಬೋದು. ನಮ್ಮ ಹರವಿ ಗ್ರಾಮದಲ್ಲಿ ಸುಮಾರು ಮೋಟಗಳಿದ್ದಾವೆ. ಅದರಲ್ಲಿ ಒಂದು ಮೋಟ ನಾನು ಪ್ರತಿ ವರ್ಷ ಇವ್ರ ಜೊತೆನೇ ನಾಟಿ ಮಾಡಿಸ್ತೀನಿ ಭತ್ತನ. ಆಮೇಲೆ ಹತ್ತಿ ಹೊಲ ಏನಾದರೂ ಇದ್ರೂ ಕೂಡ ಇವ್ರಿಗೂ ಕೂಡ ಹೇಳಿ ಹತ್ತಿ ಬಿಡಿಸೋದಾಗ್ಲಿ, ಕಳೆ ತೆಗ್ಸೋದಾಗ್ಲಿ ಇವ್ರಿಗೊಂದು ಸ್ವಲ್ಪ ಹೇಳ್ತೀನಿ. ಬೇರೆ ಬೇರೆ ಮೋಟಕ್ಕೂ ಹೇಳ್ತೀನಿ, ಬಟ್ ರೆಗ್ಯುಲರ್ ಆಗಿ ಇವರೇ ನಮ್ಮ ಜಮೀನುಗಳನ್ನ ಸುಮಾರು 4-5 ವರ್ಷದಿಂದ ಇವರೇ ನಾಟಿ ಮಾಡ್ತಾರೆ. ಆ ಮೇಸ್ತ್ರಿನ ಕೂಡ ಅವ್ರ ಹತ್ರ ಮಾತಾಡ್ತೀನಿ, ಎಷ್ಟು ಎಕರೆ ನಾಟಿ ಮಾಡ್ತಾರೆ, ಆಮೇಲೆ ದಿನಕ್ಕೆ ಎಷ್ಟು ಕೂಲಿ ಬೀಳುತ್ತೆ, ಒಂದು ಸೀಸನಲ್ಲಿ ಎಷ್ಟು ನಾಟಿ ಮಾಡ್ತಾರೆ, ಅವ್ರಿಗೆ ಏನೇನು ಕಷ್ಟಗಳಿದ್ದಾವೆ, ಅವ್ರಿಗೆ ಎಷ್ಟು ಟೈಮ್ ಬೇಕು ಒಂದು ದಿನಕ್ಕೆ, ಎಷ್ಟು ಎಕರೆ ನಾಟಿ ಮಾಡ್ತಾರೆ, ಪ್ರತಿಯೊಂದನ್ನು ಅವ್ರ ಹತ್ರನೇ ನಾನು ಮಾತುಕತೆನ ಮುಂದುವರಿಸ್ತೀನಿ. ವೀಕ್ಷಕರೇ, ಇವಾಗ ನಾನು ಈ ಮೋಟದ ಮೇಸ್ತ್ರಿ, ಈ ಮಾನ್ವಿ ತಾಯಮ್ಮ ಅಂತ ಇವರ ಹೆಸರು. ಸೊ ಅವ್ರನ್ನ ಕೇಳೋಣಂತ.
ಇವರೇ ಈ ಮೋಟದ ಮೇಸ್ತ್ರಿ. ಅಮ್ಮ ನಮಸ್ಕಾರ.
ಹಲೋ, ನಮಸ್ಕಾರ ರೀ.
ಎದ್ದೇಳಮ್ಮ ಒಂದ್ ಸ್ವಲ್ಪ. ಏನ್ ನಿನ್ನ ಹೆಸರೇನು?
ನನ್ನ ಹೆಸರು ತಾಯಮ್ಮ.
ತಾಯಮ್ಮ. ನಿಮ್ದು ಎಷ್ಟು ಜನ ಮೋಟ ಇದ್ದೀರಮ್ಮ ನೀವು?
ನಾವು 35 ಜನ ಇದೀವಿ.
35 ಜನ ಇದ್ದೀರಾ?
ಹಾ,
ಓಕೆ. ಈಗ ಈ 2025 ಮಳೆಗಾಲ ಬೆಳೆ ಹಚ್ಚಕ್ಕೆ ಚಾಲು ಮಾಡಿ ಎಷ್ಟು ದಿನ ಆಯ್ತಮ್ಮ ನೀವು?
ನಮ್ಮ 22 ಆಳ್ ಆತಾವ್ರಿ.
22 ಆಳ ಅಂದ್ರೆ 22 ದಿನ ಮಾಡಿದ್ರಿ ಇಲ್ಲಿಗೆ ಕೆಲಸ.
ಹಾ, 20
ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗ್ತೀರಮ್ಮ ನೀವು ಇಲ್ಲಿಂದ?
7 ಗಂಟೆಗೆ ಹೋಗ್ತೀವಿ.
ಬೆಳಿಗ್ಗೆ 7ಕ್ಕೆ ಹೋಗ್ತೀರಾ?
7.
ಅಂದ್ರೆ ಮತ್ತೆ ಈಗ ಊಟಕ್ಕೆ ಹೆಂಗ್ ಮಾಡ್ತೀರಮ್ಮ? ಬುತ್ತಿ ತಗೊಂಡ್ ಹೋಗ್ತೀರಾ ಇಲ್ಲಿಂದ?
ಹಾ, ಬುತ್ತಿ ತಗೊಂಡ್ ಹೋಗ್ತೀವಿ.
ಎರಡು ಸಲಕ್ಕೆ ಬುತ್ತಿ ತಗೊಂಡ್ ಹೋಗ್ತೀರಾ ಏನು ಒಂದೇ ಸಲಕ್ಕೆ?
ಹಾ, 2 ಸಲ ತಗೊಂಡ, 2 ಸಲ.
ಅಂದ್ರೆ ಬೆಳಗ್ಗೆನೆ 7 ಗಂಟೆಗೆಲ್ಲ ಎರಡು ಸಲದ ಬುತ್ತಿ ರೆಡಿ ಮಾಡ್ಕೊಂಡು ಹೋಗ್ತೀರ.
ರೆಡಿ ಮಾಡಿರ್ 4 ಗಂಟೆಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಿ? 4 ಗಂಟೆಗೆ ಎದ್ದೇಳ್ತೀರಾ?
ಹಾ,
4 ಗಂಟೆಗೆ ಎದ್ದು ಎರಡು ಸಲ ಬುತ್ತಿ ಮಾಡ್ಕೊಂಡು ಹೋಗಿ ಸಾಯಂಕಾಲ ಎಷ್ಟು ಗಂಟೆಗೆ ಬರ್ತೀರಿ?
ಸಾಯಂಕಾಲ 7 ಆತದ.
7 ಗಂಟೆ ಆಗ್ತಮ್ಮ.
7 ಗಂಟೆ.
ಓಕೆ. ಎಷ್ಟು ಎಕರೆ ಹಚ್ತೀರಿ 7 ಗಂಟೆ ಒಳಗೆ?
7 ಗಂಟೆ ಅಂದ್ರೆ 8 ಎಕರೆ 9 ಎಕರೆ ಹೊಲ್ದಗಳಾರ.
ಹೊಲ್ದಾಗಳನ್ನಾರಾದ್ರೆ ಸ್ವಲ್ಪ ದೂರ ಇತ್ತಂದ್ರೆ 7 ಎಕರೆ ಆಗ್ತದ.
ದೂರ ಇದ್ರೆ 7 ಎಕರೆ.
ಓಕೆ. ಮತ್ತೆ ಬಂದು ಮತ್ತೆ 8 ಗಂಟೆಗೆ ಬಂದು ಯಾವಾಗ ಮತ್ತೆ ಅಡಿಗೆ ಮಾಡ್ಕೊಂಡು ಊಟ ಮಾಡ ಅಂದ್ರೆ ಮನೆಯಲ್ಲಿ ಎಲ್ಲ ನೀವೇ ಮಾಡ್ಕೋಬೇಕಲ್ಲಮ್ಮ?
ನಾವೇ ಮಾಡ್ಕೋಬೇಕು ಅಡಿಗೆ, ಅನ್ನ ಬ್ಯಾಳೆ ಎಲ್ಲ ಮಾಡ್ಕೊಂಡು ರಾತ್ರಿ ಊಟ ಮಾಡಿ ಮಲಗಷ್ಟಿಗೆ 9 ಗಂಟೆ, ಮತ್ತೆ 4 ಗಂಟೆಗೆ ಎದ್ದಾಳು.
ಓಕೆ. ಹಾಂ ಹಾಂ ಹಾಂ. ಅನ್ನ ಬೇಡ. ಮತ್ತೆ 9, ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು. ಎಷ್ಟು ದಿನ ಆಗ್ತದಮ್ಮ ಇದು ಒಂದು ಸೀಸನ್? ಇಲ್ಲಿ
ಇದು ಒಂದ್ ಸೀಸನ್ 35 ದಿನ 40 ದಿನ ಆಗ್ಬೋದ.
35-40 ದಿನ. 45 ದಿನದಾಗ ಎಷ್ಟು ಎಕರೆ ಹಚ್ತೀರಿ ನೀವು ಅಂದಾಜು?
ಅಂದ್ರ ಅಂಜಾದ ಅಂದ್ರೆ 300 ಎಕರೆ ಆಗ್ಬೋದು.
300 ಎಕರೆ. 300 ಎಕರೆ ಹಚ್ತೀರಾ?
300 250 ಹಂಗ ಆಗ್ಬೋದು.
250-300 ಎಕರೆ. ಓ ಸೂಪರ್ ಅಲ್ಲ. ಒಂದು ಎಕರೆಗೆ ಎಷ್ಟಮ್ಮ?
4000.
4,000. 4,000 300 ಎಕರೆ ಅಂತಂದ್ರೆ ಏನ್ ಸ್ವಲ್ಪ ಐತೆ ನಮ್ಮ ರೊಕ್ಕ?
<laughs>
ಓ, ಅಂದ್ರೆ ಒಬ್ಬೊಬ್ರಿಗೆ ಎಷ್ಟು ಬೀಳುತ್ತಮ್ಮ ಒಂದ್ ದಿನಕ್ಕೆ ಕೂಲಿ?
ಒಂದ್ ದಿನಕ್ಕ 700, 800, 900, 1000, 1000
ಹಾಂ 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 ಹಾಂ. ಓಕೆ. ಅಂದ್ರೆ ಈ ಬಟ್ವಾಣಿ ಯಾವಾಗ ಮಾಡ್ಕೊಂತೀರಮ್ಮ? ಅಂದ್ರೆ ಪೇಮೆಂಟು
ಪೇಮೆಂಟು 10 ಆಳಿಂದು 20 ಆಳಿಂದು
ಒಂದು 26 ಆದ ಕೂಡಲೇ ಮಾಡ್ಕೊಂಬಿಡ್ತೀರಿ.
ಆಗ್ಬೋದು.
ಅಂದ್ರೆ ನಿನ್ನೆ ನೀವು ಒಂದು ಪೇಮೆಂಟ್ ಮಾಡ್ಕೊಂಡ್ರಿ, ನಿನ್ನೆ 13 ಆಳಾಗಣ ಒಂದು ಪೇಮೆಂಟ್ ಮಾಡ್ಕೊಂಡ್ರಿ.
13 ಆಳಿಂದು, ನಿನ್ನೆ 13 ಆಳಿಂದು. ಹಾ, 10,000 ಬಂದದ್ದು ಒಂದು.
ಎಷ್ಟೆಷ್ಟು ಬಿತ್ತಮ್ಮ ನಿನ್ನೆ? ಹಾಂ
ಈಗ 13 ಆಳಿಗೆ 100 ರೂಪಾಯಿ ಕಡಿಮೆ 10,000 ಅಂದ್ರೆ ಒಂದ್ ದಿನಕ್ಕೆ 700, 1000, 900, 600, 300 ಹಿಂಗ್ ಬೀಳ್ತದ 13 ದಿನಕ್ಕೆ.
ಹಾಂ ಒಂದು ಹಾಂ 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 ಹಾಂ. 13 ದಿನಕ್ಕೆ, 13 ದಿನಕ್ಕೆ 10,000 ಸನಿಯಕ್ಕೆ ಬಂದದ, ಒಂದು 100 ರೂಪಾಯಿ ಕಡಿಮೆ.
ಹಾ, ಸನಿಯಾಗ ಬಂದದ 100 ರೂಪಾಯಿ ಕಡಿಮೆ.
ನಿಮ್ಗೆ ಯಾವಾಗ ಬೇಕು ಅವಾಗ ಹಂಚ್ಕೊಂಬಿಡ್ತಾರಮ್ಮ ರೊಕ್ಕ?
ಹಾ, ಯಾವಾಗ ಬೇಕೋ ಅವಾಗ ಟೈಮ್ ಸಿಕ್ಕಾಗ.
ಹಾಂ ಹಾಂ ಹಾಂ. ಈ ಹಬ್ಬ ಹರಿದಿನ ಬಂದಾಗ ಹಂಚ್ಕೊಂಬಿಡ್ತೀರಿ.
ಹಾ, ಹಂಚ್ಕೊಂಬಿಡ್ತೀವಿ ಟೈಮ್ ಸಿಕ್ಕಾಗ.
ಹಾಂ ಹಾಂ. ಈ ರೈತರು ಹೆಂಗಮ್ಮ ಟೈಮಿಗೆ ರೊಕ್ಕ ಎಲ್ಲ ಸರಿಯಾಗಿ ಕೊಡ್ತಾರ?
ಕೊಡ್ತಾರ, ಒಬ್ರು ಜಲ್ದಿ ಕೊಡ್ತಾರ, ಒಬ್ರು 2 ದಿನ ನಿಂದ್ರಸ್ತಾರ.
ಹಾಂ,
ಹೆಂಗ್ ಹೆಂಗ್ ಅನುಕೂಲ ಆದಂಗೆಲ್ಲ ಕೊಡ್ತಾರ, ಇಲ್ಲ ಅಂತಲ್ಲ, ನಿಂದ್ರಸೋದಿಲ್ಲ, ಕೊಡೋದಿಲ್ಲ ಅಂತ ಅನ್ನೋದಿಲ್ಲ, ಕೊಡ್ತಾರ.
ಕೊಡ್ತಾರಲ್ಲ, ಒಟ್ಟ ನಿಂದ್ರಸದಂತ ಏನಿಲ್ಲ. ಹಾಂ, ಅಲ್ಲ ಇಲ್ಲಿವರೆಗೆ ಯಾವ ಕಿರಿಕಿರಿ ಏನಾಗಿಲ್ಲ ಎಲ್ಲಿ?
ಏನ್ ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಓಕೆ, ಒಳ್ಳೇದಮ್ಮ. ಈಗ ಗದ್ದೆ ಹಚ್ಚೋದಾದ್ಮೇಲೆ ಬೇರೆ ಏನು ಕೆಲಸ ಮಾಡ್ತೀರಾ ಮತ್ತೆ?
ಬ್ಯಾರೆ ಏನ್ ಕೆಲಸ, ಹತ್ತಿ ಬಿಡ್ಸೋದು, ಕಳೆವು, ಒಟ್ಟ ಹಂಗೆ ಇರ್ತದ ಜನ.
ಹಾಂ ಹಾಂ ಹಾಂ. ಅಂದ್ರೆ ಇದು ಕಂಪ್ಲೀಟ್ ಮೋಟ ಹಂಗೆ ಇರ್ತದ ನಿಮ್ಗೆ? ಇಲ್ಲಿವರೆಗೆ ಏನು ಅಂದ್ರೆ ಪ್ರಾಬ್ಲಮ್ ಏನು ಆಗಿಲ್ಲಮ್ಮ ನಿಮ್ಗೆ?
ಆಗಿಲ್ಲ, ಯಾರಿಗೇನಾಗಿಲ್ಲ,
ಯಾರಿಗೇನಾಗಿಲ್ಲ. ಆರೋಗ್ಯ ಹೆಂಗಮ್ಮ ನೀವು? ಯಾಕಂದ್ರೆ ಮುಂಜಾಲಿಂದ ಸಂಜೆ ತನಕ ಒಂದೇ ರೀತಿ ಬಗ್ಗೆ
ಏನೇನ್ ಆಗಿಲ್ಲ. ಬೆಳಿಗ್ಗೆ ನಾವ್ ಯಾಕಂದ್ರೆ ಅದೇ ಕೆಲಸ ನಾವ್ ಮಾಡೋದು.
ಹಾಂ ಹಾಂ ಹಾಂ.
ಬಡವ್ರ ಕೆಲಸ ಏನಿರ್ತ ಅದೇ ಕೆಲಸ, ದುಡಿಯೋದು, ಹೊಟ್ಟೆ ತುಂಬ ಊಟ ಮಾಡೋದು.
ಒಳ್ಳೇದು. ಹಾಂ ಹಾಂ. ಅಲ್ಲಮ್ಮ, ಯಾಕಂದ್ರೆ 40, 35, 40 ದಿನ ಕಂಟಿನ್ಯೂ ಒಂದೇ ರೀತಿ ಬಗ್ಗೆ ಮಾಡ್ತಾರಲ್ಲಮ್ಮ, ಆರೋಗ್ಯ ಹೆಂಗ ಏನು?
ಆರೋಗ್ಯ ಏನಾಗಿಲ್ಲ, ಎಲ್ಲಾರು ಚೆನ್ನಾಗೆ ದುಡಿದ್ರೇನೆ ಚಂದ ಇರ್ತೀವಿ.
ಹಾಂ, ಹೌದೌದು, ದುಡಿಬೇಕು.
ದುಡ್ಲಿಕ್ಕೆ ಏನ ಮೈ ಬೆಳಿತದ ಎಲ್ಲರಿಗೂ.
ಹೌದೌದು ಹೌದು. ಇಲ್ಲ, ಯಾಕಂದ್ರೆ ಬರೇ ರೊಕ್ಕ ದುಡಿಯೋದಷ್ಟೇ ನೋಡ್ಬೇಡ್ರಿ, ಆರೋಗ್ಯ ಕೂಡ ಬೇಸಿಟ್ಕೊಂಡು ಸ್ವಲ್ಪ ಚಲೋ ಇದ್ ಮಾಡ್ರಿ ಏನಮ್ಮ.
ಹಾ, ಏನ ಬಡವ್ರಿಗೆ ಏನದ, ದುಡಿಬೇಕು, ಮಕ್ಕಳು ಓದಿಸ್ಬೇಕು, ಅದೇ ಕೆಲಸ, ಇನ್ನೇನದಮ್ಮ.
ಹ್ಞೂ ಹ್ಞೂ ನೀನು ನಿನ್ನ ಮಕ್ಕಳನ್ನ ಓದ್ಸಕತ್ತಿದ್ದಮ್ಮ?
ಹಾ, ನನ್ನ ಮಕ್ಕಳು ಓದ್ಯಾರ ಇಬ್ರು.
ಇಬ್ಬರು ಇದ್ದಾರ ಮಕ್ಕಳು?
ಒಬ್ಬಾತ ಡಿಗ್ರಿ ಮುಗಿಸ್ಯಾನ, ಒಬ್ಬಾಕಿ BCom ಇದು MCom ಮಾಡ್ಯಾಳ.
ಓ ಸೂಪರ್ ಅಲ್ಲಮ್ಮ.
ಹಾ, ಮಗ ಡಿಗ್ರಿ ಮುಗಿಸ್ಯಾನ.
ಮಗ ಡಿಗ್ರಿ ಮುಗಿಸ್ಯಾನಮ್ಮ, ಜಾಬ್ ಮಾಡಕತ್ತೇನಮ್ಮ?
ಹಾ, ಬೆಂಗಳೂರಾಗ ಜಾಬ್ ಮಾಡ್ತಾನ. ಹಾ.
ಒಳ್ಳೇದು, ಪರವಾಗಿಲ್ಲಲ್ಲಮ್ಮ. ನೀವು ದುಡ್ಕಂತ ಮಕ್ಕಳನ್ನ ಓದ್ಸಕತ್ತಿದ್ಯಲ್ಲ, ನೀನೇ ಗ್ರೇಟ್ ಅಮ್ಮ. ಯಾಕಂತಂದ್ರೆ ನಿನ್ನ ಜೊತೆಗೆ ಮತ್ತೆ ಕೂಲಿ ಕರ್ಕೊಂಡು ಹೋಗಿಲ್ಲಲ್ಲ ನೀನು ಸಾಲಿ ಬಿಡಿಸಿ ಅದ್ರಂಗೆ ಎಲ್ಲ.
ಹಾ, ಸಾಲಿ ಓದಕ ಬಿಟ್ಟಿವಿ. ಎಲ್ಲಾರು ಕಳ್ಸಕತ್ಯಾರ ನಮ್ ಗುಂಪಿನ್ಯಾಗ ಮಕ್ಳು ಓದಕತ್ಯಾರ, ಎಲ್ಲಾರ ಮಕ್ಳು.
ಹಾನಮ್ಮ. ಹ್ಞೂ ಹ್ಞೂ ಓದಿಸ್ಬೇಕು. ಓಕೆ.
ಎಲ್ಲ ಓದ್ಬೇಕು, ಎಲ್ಲಾರ ಮಕ್ಳು ಓದ್ಬೇಕು, ನನ್ನ ಮಕ್ಳು ಅಂದೆಲ್ಲ, ಎಲ್ಲಾರ ಮಕ್ಳು ಓದ್ಬೇಕು.
ಹಾಂ, ಎಲ್ಲರ ಮಕ್ಕಳು ಅದೇ. ಈಗ ಇದು ಲೆಕ್ಕಪತ್ರ ಎಲ್ಲ ಯಾರು ನೋಡ್ಕೊಂತಾರಮ್ಮ? ಹೆಂಗೆ ಯಾರು ನೋಡ್ಕೊಂಬೋರು? ಯಾರನ್ನು ಓದ್ಯವ್ರ ಇದಾರ ಏನಿದ್ರಾಗ?
ಐದಾರ.
ಯಾಕಂದ್ರೆ 300 ಎಕರೆ ಅಂತಂದ್ರೆ 12 ಲಕ್ಷ ರೂಪಾಯಿ ಆಗ್ತದ ರೊಕ್ಕ.
ಹಾ, 12 ಲಕ್ಷ.
12 ಲಕ್ಷ ರೂಪಾಯಿ ನೀವು ಇಷ್ಟೆಲ್ಲ ಖರ್ಚು ಮಾಡಿದ್ದು ಲೆಕ್ಕ ಎಲ್ಲ ಹೆಂಗ ಇಸ್ಕೊಂಡ್ರಿ? ಯಾರ್ಯಾರು ಮೇಂಟೈನ್ ಮಾಡೋರು ಯಾರು ಇದನ್ನ?
ಇದ್ರಾಗ ಡೈವರ್ ಮೇಂಟೈನ್ ಮಾಡ್ತಾನ, Auto driver.
ಈ auto driver. Okay, ಆತ ಓದ್ಕೊಂಡನ?
ಆತ ಓದ್ಕೊಂಡಾನ, ಲೆಕ್ಕ ಕೊಡೋದು ಆತ, ಬರ್ಕೊಂಬದು ಆತ.
ಹಾಂ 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 ಹಾಂ. ಅಂದ್ರೆ ಏನು ಇಲ್ಲಿವರೆಗೆ ಏನು ತೊಡ್ರೆ ಏನಾಗಿಲ್ಲ?
ತೊಡ್ರಿ, ಯಾರಿಗ್ ತೊಡ್ರ ಬಂದಿಲ್ಲ.
ಯಾಕಂದ್ರೆ 10-12 ಲಕ್ಷ ರೂಪಾಯಿ ದುಡಿತೀರಿ ನೀವು 40-45 ದಿನದಾಗ.
ಹಾ, ಆರಾಮ್ ದುಡಿತಿ.
ಆ 40 ಫಾಲ್ಟ್ ಆಗ್ಲಾರ್ದಂಗೆ ನೋಡ್ಕೋಬೇಕಲ್ಲ, ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಡಿಮೆ.
ಹೌದು, ನೋಡ್ಕ ಏನೇನಿಲ್ಲ, ಏನ್ ಬಂದಿಲ್ಲ, ಯಾರಿಗ್ ಬಂದಿಲ್ಲ, ಏನೇನಾಗಿಲ್ಲ.
ಇಲ್ಲಿವರೆಗೆ ಏನು ಪ್ರಾಬ್ಲಮ್ ಆಗಿಲ್ಲ ಅಲ್ಲಮ್ಮ?
ನಾನು ಮೋಟ ಮಾಡಿ ಮತ್ತೆ 10 ವರ್ಷ ಆಯ್ತು.
ಸೂಪರ್ ಅಲ್ಲಮ್ಮ.
ಹಾ, 1 ರೂಪಾಯಿ ಯಾರಿಗ್ ತೊಡ್ರ ಬಂದಿಲ್ಲ, ಎಲ್ಲಾರು ಕರೆಕ್ಟ್ ಲೆಕ್ಕ ಪತ್ರ ಮಾಡಿ.
ಹಾಂ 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 ಹಾಂ, ಪರವಾಗಿಲ್ಲ ಹಂಗಾದ್ರೆ ಎಲ್ಲ ಲೆಕ್ಕಪತ್ರನೂ ಚಲೋ ಮೇಂಟೈನ್ ಮಾಡಿರಿ, ಯಾ ಕಿರಿಕಿರಿ ಬಂದಿಲ್ಲ ಇಲ್ಲಿವರೆಗೆ.
ಬಂದಿಲ್ಲ, ಬಂದಿಲ್ಲ, ಯಾರಿಗ್ ಬಂದಿಲ್ಲ.
ಹಾಂ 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 ಹಾಂ, ನಿಮ್ಮ ಎಲ್ಲ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮಸ್ಕಾರಮ್ಮ.
ನಮಸ್ಕಾರ.
ಎಲ್ಲ ರೈತರಿಗೆ ನಮ್ಮ ಮೋಟದ ಕಡೆಯಿಂದ ಆಲ್ the best ಹೇಳೋಣ. ಎಲ್ಲರೂ ರೈತರು ಚೆನ್ನಾಗಿರಲಿ.
ಎಸ್ ವೀಕ್ಷಕರೇ, ಇದಾಗಿತ್ತು ಪಾರ್ಟ್ 1 ವಿಡಿಯೋ. ಪಾರ್ಟ್ 2 ವಿಡಿಯೋನ ತಪ್ಪದೆ ನೋಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ಪಾರ್ಟ್ 2 ವಿಡಿಯೋದಲ್ಲಿ ನಮ್ಮ ಅಕೌಂಟ್ ಮೇಂಟೈನ್ ಮಾಡುವಂಥ ಬಸವರಾಜ್ ಸಾವ್ಕಾರಿ ಇವರು ತುಂಬ ಅಚ್ಚುಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಬಯಸ್ತೀನಿ. ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವ್ರ ಅಕೌಂಟ್ನ ಯಾವ ಥರ ಮೇಂಟೈನ್ ಮಾಡ್ತಾರೆ. ಕೇವಲ 40ರಿಂದ 45 ದಿನದಲ್ಲಿ ಇವರು ಸುಮಾರು 13-14 ಲಕ್ಷ ರೂಪಾಯಿ ಹಣನ ಇವರು ದುಡಿತಾರೆ. ಆ 13-14 ಲಕ್ಷ ರೂಪಾಯಿನ ಸುಮಾರು 10 ವರ್ಷದಿಂದ ಇವರು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ಒಬ್ರಿಗೂ ಕೂಡ ಮಿಸ್ಟೇಕ್ ಆಗ್ದಂಗೆ ಇವರು ಅಕೌಂಟ್ ಮೇಂಟೈನ್ ಮಾಡಿರ್ತಾರೆ. ಆ ಅಕೌಂಟ್ ಮೇಂಟೈನ್ ಮಾಡಿ ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ ಕೂಡ ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಕೂಡ. ಅದನ್ನು ನೋಡಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆಮೇಲೆ ಬಸವರಾಜ್ ಸಾವ್ಕಾರ್ ಅವರು ರೈತರ ಬಗ್ಗೆ ಕೂಡ ಒಂದೆರಡು ಮಾತು ಹೇಳಿದ್ದಾರೆ, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವ್ರ ಕಷ್ಟ, ಅವ್ರ ಸುಖ ಮತ್ತು ಎಲ್ಲದ್ರ ಬಗ್ಗೆನೂ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಹಾಗಾಗಿ ಪಾರ್ಟ್ 2 ವಿಡಿಯೋನ ತಪ್ಪದೇ ನೋಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪಾರ್ಟ್ 2 ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಮತ್ತೆ ಕೇಳ್ತಾ ಇದ್ದೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.